ಮಿತ್ರ ನಮಸ್ಕಾರ. ಒಬ್ಬ ರಾಜ ಸಿಂಹಾಸನಕ್ಕಿಂತ ಮೊದಲು ಯುದ್ಧ ಭೂಮಿಯನ್ನ ಆರಿಸ್ಕೊಂಡವನು. ಒಬ್ಬ ಚಕ್ರವರ್ತಿ ತನ್ನ ಹೆಸರಿನಲ್ಲಿ ಹೊಸ ಕಾಲಗಣನೆಯನ್ನ ಆರಂಭಿಸಿದವನು. ಚೋಳರ ಅಹಂಕಾರವನ್ನ ತಡೆದ, ದಕ್ಷಿಣ ಭಾರತದ ರಾಜಕೀಯ ಸ್ಥಿರತೆಯನ್ನ ತಂದ, ಸಾಹಸ, ರಾಜತಂತ್ರ ಮತ್ತು ಸಂಸ್ಕೃತಿಯ ಸುವರ್ಣ ಯುಗವನ್ನು ನಿರ್ಮಿಸಿದಂತಹ ಮಹಾನ್ ದೊರೆ ಕಲ್ಯಾಣಿ ಚಾಲುಕ್ಯರ ಆರನೇ ವಿಕ್ರಮಾದಿತ್ಯ. ಈತನ ಕತೆ ಕೇವಲ ಇತಿಹಾಸವಲ್ಲ, ಇದು ಶಕ್ತಿಯ ಕತೆ, ತಂತ್ರದ ಕತೆ ಮತ್ತು ಒಂದು ಯುಗವನ್ನ ಬದಲಿಸಿದ ನಾಯಕನ ವೀರಕತೆ. ಅಂತಹ ಮಹಾವೀರನ ಕಥೆಯನ್ನ ನೋಡೋಣ ಬನ್ನಿ. ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದೇ ಅಚ್ಚರಿಯ ಮಾಹಿತಿಗಾಗಿ ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಮಿತ್ರರೇ, ಕರ್ನಾಟಕ ಹಾಗೂ ದಕ್ಷಿಣ ಭಾರತದ ಮಧ್ಯಕಾಲೀನ ಇತಿಹಾಸದಲ್ಲಿ ಶೌರ್ಯ, ಸ್ಥಿರ ಆಡಳಿತ ಮತ್ತು ಸಾಂಸ್ಕೃತಿಕ ಉನ್ನತಿಯ ಪ್ರತೀಕವಾಗಿ ನಿಲ್ಲುವ ಹೆಸರು ಕಲ್ಯಾಣಿ ಚಾಳುಕ್ಯ ವಂಶದ ಆರನೇ ವಿಕ್ರಮಾದಿತ್ಯನ ಹೆಸರು. ಈತ ಕ್ರಿಸ್ತಶಕ 1076ರಿಂದ 1126ರವರೆಗೆ ಸುಮಾರು 5 ದಶಕಗಳ ಕಾಲ ಆಳಿದಂತಹ ಈ ಮಹಾನ್ ಚಕ್ರವರ್ತಿ ಕಲ್ಯಾಣಿ ಚಾಳುಕ್ಯ ಸಾಮ್ರಾಜ್ಯವನ್ನ ತನ್ನ ಶ್ರೇಷ್ಠಾವಸ್ಥೆಗೆ ತಂದು ನಿಲ್ಲಿಸಿದ. ಅವನ ಆಡಳಿತವನ್ನ ಇತಿಹಾಸಕಾರರು ಸುವರ್ಣ ಯುಗ ಅಂತಲೇ ಕರೀತಾರೆ. ಆ ಸುವರ್ಣ ಯುಗಕ್ಕೆ ಪಯಣ ಮಾಡೋಣ ಬನ್ನಿ. ಮಿತ್ರರೇ, ಆರನೇ ವಿಕ್ರಮಾದಿತ್ಯ ಸಿಂಹಾಸನವನ್ನ ಸುಲಭವಾಗಿ ಪಡೆದೋನಲ್ಲ. ಕುಟುಂಬದ ಒಳ ಹೋರಾಟಗಳು, ಸೋಮೇಶ್ವರನ ಆಡಳಿತದ ವಿರುದ್ಧ ಅಸಮಾಧಾನ ಮತ್ತು ಸುತ್ತಮುತ್ತಲಿನ ಶತ್ರು ರಾಜ್ಯಗಳ ದಾಳಿ, ಇವೆಲ್ಲದರ ಮಧ್ಯೆ ಅವನು ತನ್ನ ರಾಜಕೀಯ ತಂತ್ರದಿಂದ ಮತ್ತು ಶೌರ್ಯವನ್ನ ಪ್ರದರ್ಶನ ಮಾಡ್ತಾನೆ. ದೀರ್ಘ ಹೋರಾಟದ ನಂತರ ಕ್ರಿಸ್ತಶಕ 1076ರಲ್ಲಿ ಸಿಂಹಾಸನವನ್ನ ಏರ್ತಾನೆ. ತನ್ನದೇ ಆದ ಹೊಸ ಕಾಲಗಣನೆಯನ್ನ ಪ್ರಾರಂಭಿಸ್ತಾನೆ. ಇದನ್ನ ವಿಕ್ರಮ ಶಕೆ ಅಂತ ಕರೀತಾರೆ. ಇದು ಅವನ ಆತ್ಮವಿಶ್ವಾಸ ಮತ್ತು ಸಾರ್ವಭೌಮದ ಘೋಷಣೆಯಾಗಿತ್ತು. ಗೆಳೆಯರೆ, ಆರನೇ ವಿಕ್ರಮಾದಿತ್ಯನ ಶೌರ್ಯ ಅವನ ನಿರಂತರ ಯುದ್ಧಗಳಲ್ಲಿ, ವಿಜಯಗಳಲ್ಲಿ ಸ್ಪಷ್ಟವಾಗಿ ನಮಗೆ ಗೊತ್ತಾಗತ್ತೆ. ದಕ್ಷಿಣ ಭಾರತದಲ್ಲಿ ಚೋಳರ ವಿರುದ್ಧ ನಡೆಸಿದಂತಹ ಯುದ್ಧಗಳು ಅತ್ಯಂತ ಮಹತ್ವದ್ದಾಗಿರುತ್ತೆ. ಚೋಳರ ಪ್ರಭಾವವನ್ನು ತಗ್ಗಿಸಿ ವೆಂಗಿ ಪ್ರದೇಶದ ಮೇಲೆ ಹಿಡಿತವನ್ನ ಸಾಧಿಸ್ತಾನೆ. ಕಲಚೂರಿ, ಹೊಯ್ಸಳ, ಕದಂಬ ಮತ್ತು ಸೆವುಣರ ಯಾದವರಂತಹ ಪ್ರಾದೇಶಿಕ ಶಕ್ತಿಗಳನ್ನ ತನ್ನ ಅಧೀನಕ್ಕೆ ತಗೊಂಡು ಅಥವಾ ಮಿತ್ರರನ್ನಾಗಿ ಮಾಡಿಕೊಂಡು ಯುದ್ಧ ಭೂಮಿಯಲ್ಲಿ ಅವನು ತೋರಿದಂತಹ ಧೈರ್ಯ, ಚತುರತೆ ಮತ್ತು ಸಮಯೋಚಿತವಾಗಿರ್ತಕ್ಕಂತಹ ನಿರ್ಧಾರಗಳು ಅವನನ್ನ ಒಬ್ಬ ಅಜೇಯ ಚಕ್ರವರ್ತಿಯನ್ನಾಗಿ ಬದಲಾವಣೆ ಮಾಡುತ್ತೆ. ಶತ್ರುಗಳನ್ನ ಸಂಪೂರ್ಣ ನಾಶ ಮಾಡೋದ್ಕಿಂತ ಅವರನ್ನ ರಾಜತಾಂತ್ರಿಕವಾಗಿ ನಿಯಂತ್ರಿಸುವುದು ಅವನ ನೀತಿಯ ದೀರ್ಘಕಾಲಿಕ ಶಾಂತಿಗೆ ಕಾರಣವಾಗುತ್ತೆ.
ಆರನೇ ವಿಕ್ರಮಾದಿತ್ಯ ಕೇವಲ ಯುದ್ಧವೀರನಲ್ಲ, ಅವನು ಅಭೂತಪೂರ್ವ ರಾಜತಾಂತ್ರಿಕನೂ ಆಗಿದ್ದ. ಸಾಮಂತ ರಾಜರನ್ನ ಸಮರ್ಥವಾಗಿ ನಿಯಂತ್ರಿಸಿ ಅವರಿಗೆ ಗೌರವದ ಸ್ಥಾನವನ್ನು ನೀಡಿ ಸಾಮ್ರಾಜ್ಯದ ಬಲವನ್ನ ಹೆಚ್ಚಿಸಿಕೊಂಡಿದ್ದ. ಇದರಿಂದ ರಾಜ್ಯದಲ್ಲಿ ದೀರ್ಘಕಾಲದ ರಾಜಕೀಯ ಸ್ಥಿರತೆ ನೆಲೆಗೊಳ್ಳುತ್ತೆ. ಅವನ ಆಡಳಿತ ನ್ಯಾಯಪ್ರಿಯ ಮತ್ತು ಜನಪರವಾಗಿದ್ವು. ತೆರಿಗೆ ವ್ಯವಸ್ಥೆಯನ್ನ ಸಮತೋಲನಗೊಳಿಸಿ ರೂಪುಗೊಳಿಸಿದ್ದ. ಕೃಷಿ, ವ್ಯಾಪಾರ ಮತ್ತು ಕೈಗಾರಿಕೆಗಳಿಗೆ ಉತ್ತೇಜನವನ್ನ ನೀಡ್ತಾ ಇದ್ದ. ವ್ಯಾಪಾರ ಮಾರ್ಗಗಳ ಸುರಕ್ಷತೆಯಿಂದ ರಾಜ್ಯದ ಆರ್ಥಿಕತೆ ಬಲವಾಗಿತ್ತು. ಇದಿಷ್ಟಲ್ಲದೆ ಸಾಹಿತ್ಯ ಮತ್ತು ಸಂಸ್ಕೃತಿಯ ಮಹಾ ಪೋಷಕನಾಗಿದ್ದ ಆರನೇ ವಿಕ್ರಮಾದಿತ್ಯನ ಕಾಲದಲ್ಲಿ ಕನ್ನಡ ಸಾಹಿತ್ಯ ಸುವರ್ಣ ಯುಗದೊಂದಿಗೆ ಈಜಾಡಿತ್ತು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮಹಾಕವಿ ಬಿಲ್ಲಣನು ರಚನೆ ಮಾಡಿರ್ತಕ್ಕಂತಹ ವಿಕ್ರಮಾಂಕ ದೇವಚರಿತ ಕಾವ್ಯವು ಈ ದೊರೆಯ ಶೌರ್ಯ ಮತ್ತು ಮಹಿಮೆಯನ್ನ ವರ್ಣಿಸುತ್ತೆ. ಕನ್ನಡ ಮತ್ತು ಸಂಸ್ಕೃತ ಎರಡೂ ಭಾಷೆಗಳಿಗೆ ಅವನು ಸಮಾನವಾದಂತಹ ಪ್ರೋತ್ಸಾಹವನ್ನ ನೀಡಿದ್ದ. ಗೆಳೆಯರೆ, ಶಾಸನ, ದೇವಾಲಯಗಳ ನಿರ್ಮಾಣ, ವಿದ್ಯಾಲಯಗಳ ಸ್ಥಾಪನೆ ಇವುಗಳಿಂದ ಸಂಸ್ಕೃತಿ ಮತ್ತು ಶಿಕ್ಷಣವು ಕೂಡ ಅರಳುತ್ತೆ. ಲಕ್ಕುಂಡಿ, ಇಟಗಿ, ಕುರುವತ್ತಿ ಮುಂತಾದ ಸ್ಥಳಗಳಲ್ಲಿ ದೇವಾಲಯ ನಿರ್ಮಾಣದ ಕಾರ್ಯಕ್ಕೆ ಕಲ್ಯಾಣಿ ಚಾಲುಕ್ಯರ ವಾಸ್ತುಶಿಲ್ಪಕ್ಕೆ ಅತ್ಯಂತ ದೊಡ್ಡ ಉದಾಹರಣೆಯಾಗಿ ಪರಿಣಮಿಸುತ್ತೆ. ಆರನೇ ವಿಕ್ರಮಾದಿತ್ಯ ಶೈವ ಧರ್ಮಕ್ಕೆ ಒಲವು ತೋರಿದ್ರೂ ಕೂಡ ವೈಷ್ಣವ, ಜೈನ ಮತ್ತು ಇತರ ಧಾರ್ಮಿಕ ಪಂಥಗಳಿಗೂ ಕೂಡ ಸಮಾನವಾದ ಗೌರವವನ್ನ ನೀಡಿದ್ದ. ಧಾರ್ಮಿಕ ಸಹಿಷ್ಣುತೆ ಅವನ ಆಡಳಿತದ ಪ್ರಮುಖ ಲಕ್ಷಣವಾಗಿತ್ತು. ಸಮಾಜದಲ್ಲಿ ಶಾಂತಿ ಮತ್ತು ಸಹಬಾಳ್ವೆ ನೆಲೆಸೋದಕ್ಕೆ ಅವನು ಪ್ರಮುಖವಾಗಿ ಕಾರಣನಾಗಿದ್ದ. ಮಿತ್ರರೇ, ಚಾಲುಕ್ಯ ಮಹಾರಾಜ ಆರನೇ ವಿಕ್ರಮಾದಿತ್ಯನ ಶೌರ್ಯ, ರಾಜತಂತ್ರ ನಿಪುಣತೆ, ಸಂಸ್ಕೃತಿಗೆ ಅವನು ನೀಡಿದಂತಹ ಕೊಡುಗೆ ಮತ್ತು ಯುದ್ಧದಲ್ಲಿ ಅಜೇಯನಾಗಿ ಉಳ್ಕೊಂಡಂತಹ ಅವನ ಚತುರತೆ ಇವೆಲ್ಲವೂ ಕೂಡ ನಮಗೆ ಧೈರ್ಯ ಮತ್ತು ಪ್ರೀತಿಯ ಸಂಕೇತವನ್ನ ನೀಡುತ್ತೆ. ಅವನು ಎಲ್ಲ ಸಂಸ್ಕೃತಿಯನ್ನ ಸಮಾನವಾಗಿ ಗೌರವಿಸುವಂತಹ ಸಾಮ್ರಾಟನಾಗಿದ್ದ. ಇದು ಆತನು ದೀರ್ಘಕಾಲಿಕವಾಗಿ ರಾಜನಾಗಿ ಉಳ್ಕೊಳ್ಳೋದಕ್ಕೆ ಸಹಾಯ ಮಾಡಿದಂತಹ ನೀತಿಗಳಾಗಿದ್ವು. ಇದಾಗಿತ್ತು ಆರನೇ ವಿಕ್ರಮಾದಿತ್ಯನ ಶೌರ್ಯದ ಕತೆ. ಈ ಕತೆ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ವಿಕ್ರಮಾದಿತ್ಯನ ಕುರಿತು ನಿಮಗೇನನ್ಸುತ್ತೆ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ. ಮಾಹಿತಿ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಂತಹದ್ದೇ ಅಚ್ಚರಿಯ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.